ಎಲ್ರಿಗೂ ನಮಸ್ಕಾರ. ಸೊ ಗೌರ್ಮೆಂಟ್ ಇಂದ ಬಿ ಪಿ ಎಲ್ ಕಾರ್ಡುದಾರರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಸೊ ಬಿ ಪಿ ಎಲ್ ಕಾರ್ಡುದಾರರಿಗೆ ಇನ್ಮುಂದೆ ಸರ್ಕಾರದಿಂದ ಉಚಿತವಾಗಿ ಎಂ ಆರ್ ಐ ಮತ್ತು ಸಿಟಿ ಸ್ಕ್ಯಾನ್ಗಳನ್ನ ಉಚಿತವಾಗಿ ಮಾಡಬೇಕು ಅಂತೇಳಿ ಸಚಿವ ಸಂಪುಟದಿಂದ ಒಂದು ಆದೇಶವನ್ನ ಹೊರಡಿಸಿದೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ತಾ ಹೋಗ್ತೇನೆ. ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ಗಳಿದೆಯೋ ಸೊ ಅವರು ಹಿಂದೆ ನೀವು ಮೂಳೆಗೆ ಸಂಬಂಧಿಸಿದಂತೆ ಆಗ್ಬೋದು, ಹೃದಯ ಸಂಬಂಧಿಸಿದಂತೆ ಆಗ್ಬೋದು, ಆ ಮತ್ತೆ ಆ, ಅಂಗಾಂಗ ಈ ತರದಕ್ಕೆ ಸಂಬಂಧಿಸಿದಂತೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಗೌರ್ಮೆಂಟ್ ಇಂದ ಉಚಿತ, ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ಇತ್ತೋ ಅವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ರು. ಸೊ ಅದ್ರ ಜೊತೆಗೆ ಸಚಿವ ಸಂಪುಟದಲ್ಲಿ ಸಿಟಿ ಸ್ಕ್ಯಾನ್ ಮತ್ತು ಎಂ ಆರ್ ಐ ಸ್ಕ್ಯಾನು, ಬಡವರಿಗೆ ಸಿಟಿ ಸ್ಕ್ಯಾನ್ ಮತ್ತು ಎಂ ಆರ್ ಐ ಸ್ಕ್ಯಾನ್ಗಳು ತುಂಬಾನೇ ದುಬಾರಿ ಅಂತಾರೆ ಅನಿಸ್ತಾ ಇತ್ತು. ಸೊ ನಿಮ್ಗೆ ಗೊತ್ತು, ಸಾಮಾನ್ಯವಾಗಿ ಆರರಿಂದ ಎಂಟು ಸಾವಿರ ಅಷ್ಟು ಎಂ ಆರ್ ಐ ಸ್ಕ್ಯಾನ್ಗಳಿಗೆ ಚಾರ್ಜ್ ಆಗ್ತಾ ಇತ್ತು ಮೊದಲು. ಅವ್ರು ಯಾರೇ ಆಗಿದ್ರು ಕೂಡ ಅದಕ್ಕೆ ಚಾರ್ಜ್ ಅನ್ನ ಕಟ್ಟಬೇಕಾಗಿತ್ತು. ಬಟ್ ಇವಾಗ ಅದು ಸ್ವಲ್ಪ ದುಬಾರಿ ಆಗುತ್ತೆ, ಬಡವರು ಅಷ್ಟು ಅಮೌಂಟ್ ನ ಕಟ್ಟೋದಿಕ್ಕಾಗೋದಿಲ್ಲ ಅಂತೇಳಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಯಾರ್ಯಾರು ಚಿಕಿತ್ಸೆಯನ್ನ ಪಡಿತೀರೋ ಅವ್ರಿಗೆ ಎಂ ಆರ್ ಐ ಮತ್ತು ಸಿಟಿ ಸ್ಕ್ಯಾನ್ ಸಿಟಿ ಸ್ಕ್ಯಾನ್ ಎರಡನ್ನೂ ಕೂಡ ಆ, ಸರ್ಕಾರದಿಂದ ಉಚಿತವಾಗಿ ಕೊಡಬೇಕು ಅಂತ ಸಚಿವ ಸಂಪುಟದಿಂದ ತೀರ್ಮಾನವನ್ನ ಮಾಡಿದೆ. ಸೊ ಬಿ ಪಿ ಎಲ್ ಕಾರ್ಡುದಾರರು ಇದರ ಉಪಯೋಗವನ್ನ ಪಡ್ಕೋಬಹುದು. ಆ ಸ್ವಲ್ಪ ದುಡ್ಡಿರೋರ್ಗಾದ್ರೆ ಏನ್ ತೊಂದರೆ ಆಗ್ತಿರಲಿಲ್ಲ, ಎಂ ಆರ್ ಐ ಸ್ಕ್ಯಾನ್ ಆರು ಸಾವಿರ ಎಂಟು ಸಾವಿರ ಬಿಡಿ ಅಂತ ಇದ್ರು. ಬಟ್ ದುಡ್ಡಿಲ್ಲದೆ ಅಂತಕ್ಕಂಥ ಬಡವರಿಗೆ ಅದು ತುಂಬಾ ದೊಡ್ಡ ಅಮೌಂಟೇ ಆಗಿರ್ತಿತ್ತು. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಯೋಚನೆಯನ್ನ ಮಾಡಿ ಸಚಿವ ಸಂಪುಟದಲ್ಲಿ ಈ ತೀರ್ಮಾನವನ್ನ ತೆಗೆದುಕೊಂಡಿದೆ. ಆ ಸಾರ್ವಜನಿಕ ಹಾಸ್ಪಿಟ್ಲ್ಗಳು ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ನೀವು ಯಾವುದೇ ತರ ಸಿಟಿ ಸ್ಕ್ಯಾನ್ ಆಗ್ಬೋದು, ಎಂ ಆರ್ ಐ ಸ್ಕ್ಯಾನ್ಗಳಾಗ್ಬೋದು, ಇದಕ್ಕೆ ನೀವು ದುಡ್ಡನ್ನ ಕಟ್ಟುವಂಗಿಲ್ಲ. ಇತರರಿಗೆ ಅಂದ್ರೆ ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅವರಿಗೆ ಆ ಶೇಕಡ ಎಪ್ಪತ್ತು ಪರ್ಸೆಂಟ್ ಅಮೌಂಟ್ ಅನ್ನು ಅವ್ರು ಕಟ್ಟಬೇಕಾಗುತ್ತೆ. ಇನ್ನು ಮೂವತ್ತು ಪರ್ಸೆಂಟ್ ಗೌರ್ಮೆಂಟ್ ಇಂದ ಸಬ್ಸಿಡಿ ಅವರಿಗೆ ಬರುತ್ತೆ. ಅಂದ್ರೆ ಶೇಕಡ ಎಪ್ಪತ್ತು ಪರ್ಸೆಂಟ್ ಅಮೌಂಟ್ ನ ಅವರು ಕಟ್ಟಬೇಕಾಗುತ್ತೆ, ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಅದು ಬಿಟ್ರೆ ಬಿ ಪಿ ಎಲ್ ಇರೋರಿಗೆ ಉಚಿತವಾಗಿ ಮಾಡ್ಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದೆ. ಇದು ತುಂಬಾನೇ ಬಡ ಕುಟುಂಬಗಳಿಗೆ ಆ, ಸಹಾಯಕವಾಗಿದೆ ಅಂತಾನೆ ಹೇಳ್ಬೋದು. ಸೊ ಇದರ ಉಪಯೋಗವನ್ನ ಪಡೆದುಕೊಳ್ಳಬಹುದು. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಹಾಗೇನೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.